ನಮಸ್ಕಾರ ವೀಕ್ಷಕರೇ, ಕಣಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯವಾಣಿ ವಿಶೇಷ ವೈದ್ಯಕೀಯ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಖಿತಾ. ವೀಕ್ಷಕರೇ, ಶಿಕ್ಷಣ ಹಾಗೂ ವೈದ್ಯಕೀಯ ಕ್ಷೇತ್ರದಲ್ಲಿ ಈಗಾಗಲೇ ಮುಂಚೂಣಿಯಲ್ಲಿರುವಂತಹ ನಮ್ಮ ಮಂಗಳೂರಿನ ಹೆಸರಾಂತ ಆಸ್ಪತ್ರೆ ಕಣಚೂರು ಆಸ್ಪತ್ರೆ. ಈ ಒಂದು ಆಸ್ಪತ್ರೆಯ ಡಾಕ್ಟರ್ಸ್ ಬಂದು ನಮ್ಮ ಈ ಒಂದು ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ತಮಗೆ ಮಾಹಿತಿಯನ್ನ ನೀಡಿದ್ರು. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಮಾನವನ ಒಂದು ದೇಹದ ಅಂಗವಾಗಿರುವಂತಹ ಪ್ರೋಸ್ಟೇಟ್ನ ಬಗ್ಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆಗೆ ಕಣಚೂರು ಹಾಸ್ಪಿಟಲ್ ಇಲ್ಲಿನ assistant professor, department of urology ಇಲ್ಲಿನ ಡಾಕ್ಟರ್ ಅವಿನಾಶ್ ಜಗನ್ನಾಥ್ ಅವರಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡುವ. ಎಸ್ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S doctor, ನಾನು ಹೇಳಿದ ಹಾಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ನಮ್ಮ ಈ ಒಂದು ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ನೀಡ್ತಾ ಬಂದಿದೆ ನಮ್ಮ ಕಣಚೂರು ಹಾಸ್ಪಿಟಲ್ನ ಸಿಬ್ಬಂದಿ ಅವರು, ಡಾಕ್ಟರ್ಸ್ ಅವರು ಇಲ್ಲಿಗೆ ಬಂದು. ಸೊ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಪ್ರೋಸ್ಟೇಟ್ನ ಬಗ್ಗೆ ನಾವು ಮಾತನಾಡಲಿಕ್ಕಿದ್ದೇವೆ. ಮೊದಲನೇದಾಗಿ prostate ಅಂದ್ರೆ ಏನು ಅಂತ?
ಇದು prostate ಅಂದರೆ ಒಂದು ಗ್ರಂಥಿ ಅಂತ ಹೇಳ್ಬೋದು. ಮನುಷ್ಯನ ಗಂಡಸರಲ್ಲಿ ಮೂತ್ರಕೋಶದ ಕೆಳಗೆ ಒಂದು 3 ಬೈ 4 ಸೆಂಟಿಮೀಟರ್ ಇದು ಒಂದು ಗ್ರಂಥಿ ಇರುತ್ತದೆ. ಅದಕ್ಕೆ prostate ಅಂತ ಕರಿತೇವೆ. ಅದು ನ್ಯಾಚುರಲ್ ಆಗಿ ಎಲ್ಲರಲ್ಲಿ ಇರುವಂಥದ್ದು. ಒಂದು 50 ವರ್ಷದ ಮೇಲ್ಗಡೆ ಪ್ರಾಯದವರಿಗೆ ಆ ಗ್ರಂಥಿಯ ಸೈಜ್ ದೊಡ್ಡದಾಗುವುದರಿಂದ ಸ್ವಲ್ಪ ಮೂತ್ರದಲ್ಲಿ ಸಮಸ್ಯೆಗಳು ಬರುವ ಸಮಸ್ಯೆ ಇರುತ್ತದೆ. ಸೊ ಇದಕ್ಕಾಗಿ ಹೆಚ್ಚಾಗಿ ಅವರು ಆಸ್ಪತ್ರೆಗೆ ಮೂತ್ರದ ಸಮಸ್ಯೆಯಿಂದಾಗಿ ಬಂದು ಕನ್ಸಲ್ಟ್ ಮಾಡ್ತಾರೆ.
ಓಕೆ, ಯಾವೆಲ್ಲ ಸಮಸ್ಯೆಗಳು ಕಾಣಿಸಿಕೊಳ್ತದೆ ಅಂತ ಡಾಕ್ಟರ್?
ಬೇಸಿಕಲಿ ನಾವು ಫ್ರೀಕ್ವೆನ್ಸಿ ಅಂತ ಹೇಳ್ತೇವೆ. ಅಂದರೆ ಆಗಾಗ ಮೂತ್ರ ಪಾಸ್ ಮಾಡಲು ಬಾತ್ರೂಮಿಗೆ ಹೋಗುವಂಥದ್ದು, ಇಲ್ಲ ಅರ್ಜೆನ್ಸಿ ಅಂತ ಹೇಳ್ತೇವೆ, ಅಂದರೆ ಬಾತ್ರೂಮ್ ಮುಟ್ಟುವ ಮೊದಲೇ ಮೂತ್ರ ಮಾಡುವ ಅಂತ ಅನ್ನಿಸುವಂಥದ್ದು, ಇಲ್ಲ ಅರ್ಜ್ ಇನ್ಕಾಂಟಿನೆನ್ಸ್ ಅಂತ ಹೇಳ್ತೇವೆ, ಅಂದರೆ ಮೂತ್ರ ಬಾತ್ರೂಮ್ ಮುಟ್ಟುವ ಮೊದಲೇ ಲೀಕ್ ಆಗುವಂಥದ್ದು, ಇಲ್ಲ ರಾತ್ರಿ ಸಮಯದಲ್ಲಿ ಅಧಿಕವಾಗಿ 2, 3, 4 ಸಲ ಬಾತ್ರೂಮಿಗೆ ಹೋಗುವಂಥದ್ದು, ಇಲ್ಲ ಮೂತ್ರ ಮಾಡುವಾಗ ಹೋಗಿ ನಿಂತ ಮೇಲೆ ಶುರುವಾಗಲಿಕ್ಕೆ ಲೇಟ್ ಆಗುವಂಥದ್ದು, ಹೆಸಿಟೆನ್ಸಿ ಅಂತ ಹೇಳ್ತೇವೆ, ಇಲ್ಲ ಕಟ್ಟಿ ಕಟ್ಟಿ ಮೂತ್ರ ಹೋಗುವಂಥದ್ದು, ಇದಕ್ಕೆ ಇಂಟರ್ಮಿಟೆನ್ಸಿ ಅಂತ ಹೇಳ್ತೇವೆ, ಇಲ್ಲ ಮೂತ್ರ ಮಾಡಿ ಆದ ಮೇಲೆ ಸಮಾಧಾನ ಇಲ್ಲದೆ ಇರುವಂಥದ್ದು, ಎಲ್ಲ ಕಂಪ್ಲೀಟಾಗಿ ಮೂತ್ರ ಪಾಸ್ ಆಗದೇ ಇರುವಂಥದ್ದು, ಇದಕ್ಕೆ ಇನ್ಕಂಪ್ಲೀಟ್ ವಾಯ್ಡಿಂಗ್ ಅಂತ ಹೇಳ್ತೇವೆ, ಇಲ್ಲ ಪಾಸ್ ಮಾಡಿ ಆದ ಮೇಲೆ ತೊಟ್ಟು ತೊಟ್ಟು ಮೂತ್ರ ಬೀಳುವಂಥದ್ದು, ಇಂಥ ಸಮಸ್ಯೆಗಳಿಂದೆಲ್ಲ prostate ಉಪದ್ರ ಮಾಡ್ತದೆ.
ಓಕೆ, ಈ ಒಂದು ಸಮಸ್ಯೆಗಳಿಗೆ ಪ್ರಾಸ್ಟೇಟ್ನ ಕಾರಣ ಆಗಿರ್ಬೋದು ಅಂತ ತಾವು ಹೇಳ್ತಾ ಇದ್ದೀರಾ. ಓಕೆ, ಇನ್ನು ಪ್ರಾಸ್ಟೇಟ್ನ ಫಂಕ್ಷನ್ಸ್ ಏನು ಅಂತ ಡಾಕ್ಟರ್?
prostate ಆ್ಯಕ್ಚುಲಿ ಅದರ ಸೆಕ್ರೇಷನ್ ಗಂಡಸರಲ್ಲಿ ವೀರ್ಯ ಉತ್ಪಾದನೆಯಲ್ಲಿ ವೀರ್ಯದ ಒಂದು ಬಲ್ಕ್ ಅಂತ ಹೇಳ್ಬೋದು ಪ್ರಾಸ್ಟೇಟಿಂದ ಬರ್ತದೆ. ಹಾಗೆ prostate ಇದ್ದು ಸೆಕ್ರೀಷನ್ಸಿಂದ ವೀರ್ಯದ ವೀರ್ಯಾಣುಗಳು ನಾರ್ಮಲ್ ಆಗಿರಲಿಕ್ಕೆ ಸಹಾಯ ಮಾಡ್ತದೆ. ಸೊ ಇದರಿಂದ prostate ತುಂಬ ಅಗತ್ಯ ಎಂದು ಹೇಳ್ಬೋದು.
ಓಕೆ, prostate ನ ಒಂದು ಏನು ಅದಕ್ಕೆ ಒಂದು ತೊಂದರೆ ಆದರೆ, ಅದು ಆ ಒಂದು ಭಾಗಕ್ಕೆ ಪ್ರಾಬ್ಲಮ್ ಆಗಿದ್ದರೆ ನಮಗೆ ಮೂತ್ರದಲ್ಲಿ ಮಾತ್ರ ಸಮಸ್ಯೆ ಕಾಣಿಸಿಕೊಳ್ತದ ಅಥವಾ ಬೇರೆ ಯಾವುದೆಲ್ಲ ರೀತಿಯಾದಂತಹ ಪ್ರಾಬ್ಲಮ್ಸ್ ಇದರಲ್ಲಿ ಬರ್ಬೋದು ಅಂತ?
ಇದರಿಂದ ಮಕ್ಕಳಾಗಲಿಕ್ಕೆ ಸಮಸ್ಯೆಯು ಬರ್ಬೋದು. ಪ್ರಾಸ್ಟೇಟಿಂದ ಸೆಕ್ರೀಷನ್ಸ್ ನಾರ್ಮಲ್ ಆಗಿ ಆಗದೇ ಇದ್ದರೆ ಗಂಡಸರಲ್ಲಿ ಮಕ್ಕಳಾಗದೇ ಇರುವಂಥ ಸಮಸ್ಯೆನೂ ಬರ್ಬೋದು.
ಓಕೆ, ಇನ್ನು ಕೇಳುವುದಾದರೆ BPH ಅಂದರೆ ಬಿನೈನ್ prostatic hyperplasia ಅಂತ ಒಂದು ಇದೆ, ವಿಷಯ ಇದೆ, ಅದರ ಬಗ್ಗೆ ಏನು ಹೇಳ್ತೀರಾ ಡಾಕ್ಟರ್?
ಅದೇ, ಇದು prostate ಎನ್ನುವಂಥದ್ದು 50 ವರ್ಷದ ನಂತರದ ಏಜ್ ಗ್ರೂಪಲ್ಲಿ ಟೆಸ್ಟಿಸಿಂದ ಒಂದು ಹಾರ್ಮೋನ್ ಸೆಕ್ರೇಟ್ ಆಗ್ತದೆ, ಅದಕ್ಕೆ ಟೆಸ್ಟಾಸ್ಟಿರಾನ್ ಅಂತ ಹೇಳ್ತೇವೆ. ಈ ಟೆಸ್ಟಾಸ್ಟಿರಾನ್ ಪ್ರಾಸ್ಟೇಟಿಗೆ ಸ್ಟಿಮ್ಯುಲೇಟ್ ಮಾಡಿ ಪ್ರಾಸ್ಟೇಟ್ನ ಸೈಜ್ ಕ್ರಮೇಣ ದೊಡ್ಡದಾಗ್ತದೆ ಆಫ್ಟರ್ 50 ಇಯರ್ಸ್ ಅಂತ ಹೇಳ್ಬೋದು. ಈ ಸೈಜ್ ದೊಡ್ಡದಾದ ರೀಸನಿಂದಾಗಿ ಮೂತ್ರ ಫ್ರೀಯಾಗಿ ಪಾಸ್ ಆಗದೇ ಇರುವಂಥದ್ದು ಒಂದು ಸಮಸ್ಯೆ ಬರ್ತದೆ. ಈ ಸಮಸ್ಯೆಯಿಂದಾಗಿ ಗಂಡಸರಿಗೆ ತುಂಬ ಬೇರೆ ಬೇರೆ ನಾನು ಸಿಂಪ್ಟಮ್ಸ್ ಹೇಳಿದೆ, ಇದೆಲ್ಲ ಕಾಣಲಿಕ್ಕೆ ಶುರು ಆಗ್ತದೆ. ಸೊ ಇದು ಹೆಚ್ಚಾಗಿ ನಮ್ಮ OPDಗೆ ಬರುವಂಥ 60 ವರ್ಷದವರು, 70 ವರ್ಷದಂಥದವರು ಇದೇ ಸಮಸ್ಯೆಯಿಂದ ನರಳುತ್ತಾ ಇರ್ತಾರೆ.
ಓಕೆ, ಇನ್ನು ಕೇಳೋದಾದ್ರೆ ಪ್ರಾಸ್ಟೇಟ್ನ ಸಮಸ್ಯೆಗಳು ಅಂತ ಹೇಳಿದಾಗ ಸಾಮಾನ್ಯವಾಗಿ ಯಾವ ಒಂದು ಏಜ್ ಗ್ರೂಪಲ್ಲಿ ಕಾಣಿಸಿಕೊಳ್ಳುತ್ತೆ? ಇದು BPH ಅಂತಲ್ಲ, ಬೇರೆ ಯಾವ ತೊಂದರೆ ಆದರೂ ಪ್ರಾಸ್ಟೇಟ್ನ ಒಂದು ತೊಂದರೆಗಳು ಯಾವೆಲ್ಲ ಒಂದು ಏಜ್ ಗ್ರೂಪಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ?
ಹೆಚ್ಚಾಗಿ ಪ್ರಾಸ್ಟೇಟಿಂದ BPH ಸಮಸ್ಯೆ ಬರುವಂಥದ್ದು. ಇಲ್ಲ ಇನ್ಫೆಕ್ಷನ್ ಏನಾದರೂ ಆದರೆ ಪ್ರಾಸ್ಟೇಟೈಟಿಸ್ ಅಂತ ಹೇಳ್ತೇವೆ. ಅದು ಯಂಗರ್ ಏಜ್ ಗ್ರೂಪಲ್ಲಿ, ಸೆಕ್ಷುವಲಿ ಆಕ್ಟಿವ್ ಮೇಲ್ಸಲ್ಲಿ ಯಂಗರ್ ಏಜ್ ಗ್ರೂಪಲ್ಲಿ ಕಾಣಲಿಕ್ಕೆ ಸಿಗ್ಬೋದು.
ಓಕೆ, ಇನ್ನು BPH ಅನ್ನುವಂಥದ್ದು ಯಾವ ಏಜ್ ಗ್ರೂಪಲ್ಲಿ, ಅಂದರೆ 50 ಇಯರ್ಸ್ ಮೇಲೆ ಇರುವಂಥವರಲ್ಲಿ ಅಥವಾ ಯಾವೆಲ್ಲ ಏಜ್ ಗ್ರೂಪಲ್ಲಿ?
ಯೂಶ್ವಲಿ ಮೆಜಾರಿಟಿ 50 ಇಯರ್ಸ್ ಆದಮೇಲೆ ಅದು ಶುರುವಾಗುವಂಥದ್ದು, 60-70ಸಲ್ಲಿ ಜಾಸ್ತಿ ಆಗುವಂಥದ್ದು. ಎಲ್ಲರಿಗೆ ಇದು ಸಮಸ್ಯೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವರಿಗೆ prostate ಸೈಜ್ ದೊಡ್ಡದಿದ್ದರೂ ಸಮಸ್ಯೆ ಇಲ್ಲದೇ ಇರ್ಬೋದು, ಕೆಲವರಿಗೆ ಸಣ್ಣ ಸೈಜ್ ಪ್ರಾಸ್ಟೇಟಲ್ಲೂ ತುಂಬ ಸಮಸ್ಯೆ ಕೊಡ್ಬೋದು. ಸೊ ಯಾರಿಗೆ ಇದರಿಂದಾಗಿ ಉಪದ್ರ ಆಗ್ತದೆ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಸೊ ಕೆಲವು ಹೆಚ್ಚಿನ ಗಂಡಸರಿಗೆ ಇದರಿಂದ ಮೂತ್ರದ ಸಮಸ್ಯೆ ಬರ್ತದೆ.
ಓಕೆ, ಇನ್ನು ಕೇಳುವುದಾದ್ರೆ ಡಾಕ್ಟರ್, ಇದೊಂದು ಹೆರಿಡಿಟರಿ ಆಗಿ ಬರುವಂತಹ ಸಾಧ್ಯತೆಗಳು ಇದೆಯಾ ಅಂತ, ಅಂದರೆ ಜೀನ್ಸ್ನ ಮೂಲಕ ಬರ್ತದಾ ಈ ಒಂದು ಸಮಸ್ಯೆಗಳು?
ಜೀನ್ಸ್ನ ಮೂಲಕ prostate ಇದ್ದು ಕ್ಯಾನ್ಸರ್ ಬರ್ಬೋದು, ಆದರೆ ಬಿನೈನ್ prostatic hyperplasia ಜೀನ್ಸ್ನ ಮುಖಾಂತರ ಬರೋದು ಕಮ್ಮಿ.
ಓಕೆ, prostate ಕ್ಯಾನ್ಸರ್ ಅಂತ ಹೇಳಿದ್ರೆ prostate ಕ್ಯಾನ್ಸರ್ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಸಿಗ್ಬೋದಾ ಡಾಕ್ಟರ್?
prostate ಕ್ಯಾನ್ಸರ್ ಅಂದರೆ prostate ಗ್ಲ್ಯಾಂಡಿಂದ ಉತ್ಪತ್ತಿ ಆಗುವಂಥ ಒಂದು ಕ್ಯಾನ್ಸರ್ ಅದು. ಸೊ ತುಂಬ ಕಾಮನ್ ಇದು ವೆಸ್ಟರ್ನ್ ವರ್ಲ್ಡಲ್ಲೂ, ಇಂಡಿಯನ್ ವರ್ಲ್ಡಲ್ಲೂ, ಇಂಡಿಯಾದಲ್ಲೂ ಇದು ಕಾಮನ್ನೇ, ಬಟ್ ಸ್ವಲ್ಪ ಲೇಟ್ ಸ್ಟೇಜಲ್ಲಿ ಡಿಟೆಕ್ಟ್ ಆಗ್ತದೆ. ಆದರೆ ಇದು ವೆಸ್ಟರ್ನ್ ವರ್ಲ್ಡಲ್ಲಿ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಆಗ್ತದೆ. ಸೊ ಅಲ್ಲಿ ಸೀರಮ್ PSA ಅಂತ ಒಂದು ಬ್ಲಡ್ ಟೆಸ್ಟ್ ಮುಖಾಂತರ ಇದನ್ನು ಕಂಡುಹಿಡಿಯುವಂಥ ಪ್ರಯತ್ನ ಜೋರಾಗಿ ನಡೀತದೆ. ಸೊ ಅಲ್ಲಿ ಬೇಗ ಡಿಟೆಕ್ಟ್ ಆಗ್ತದೆ.
ಹ್ಮ್.
ಆದರೆ ನಮ್ಮ ದೇಶದಲ್ಲಿ ಇದರ ಡಿಟೆಕ್ಷನ್ ಸ್ವಲ್ಪ ಲೇಟರ್ ಸ್ಟೇಜಲ್ಲಿ ಆಗ್ತದೆ.
ಓಕೆ, ಯಾವೆಲ್ಲ ರೀತಿಯ ಸಿಂಪ್ಟಮ್ಸ್ಗಳು ಅದರಲ್ಲಿ ಕಾಣಿಸ್ಕೊಳ್ಬೋದು ಅಂತ?
ಅದರಲ್ಲಿ ಅಗೇನ್ BPH ಸಿಂಪ್ಟಮ್ಸೇ ಇರುತ್ತೆ.
ಹ್ಮ್.
ಅದರೊಟ್ಟಿಗೆ ಮೂತ್ರದಲ್ಲಿ ರಕ್ತ ಹೋಗೋದು, ಇಲ್ಲ ಎಲುಬು ನೋವು ಬರೋದು, ಲೇಟರ್ ಸ್ಟೇಜಲ್ಲಿ ಅದು ಎಲುಬಿಗೆ ಸ್ಪ್ರೆಡ್ ಆದ ಮೇಲೆ ಎಲುಬಿನ ನೋವುಗಳು ಬರೋದು, ಬೇರೆ ವೆಯ್ಟ್ ಲಾಸ್ ಆಗೋದು, ಹಸಿವಿಲ್ಲದೆ ಇರೋದು, ಇಂಥ ಸಮಸ್ಯೆಗಳೆಲ್ಲ prostate ಕ್ಯಾನ್ಸರಲ್ಲಿ ಇರ್ತದೆ.
ಹ್ಮ್. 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 ಓಕೆ, prostate ಕ್ಯಾನ್ಸರ್ ಅಂತ ಬಂದಾಗ ಕ್ಯಾನ್ಸರ್ ಅಂತ ಹೇಳುವಾಗಲೇ ಒಂದ್ಸಲ ಭಯ ಆಗುತ್ತೆ, ಅದೊಂದು ಕೇಳುವಾಗಲೇ ಒಂದು ಥರ ಒಂದು ಭಯಾನಕ ಅಂತ ಅನಿಸುತ್ತೆ. ಸೊ ಕ್ಯಾನ್ಸರ್ ಅಂತ ಬಂದಾಗ prostate ಕ್ಯಾನ್ಸರಿಗೆ ಒಂದು ಸರ್ಜಿಕಲ್ ಮೆಥಡೆಯ ಅಥವಾ ಯಾವ ರೀತಿಯಾದಂಥ ಒಂದು treatment ಸಿಗುತ್ತೆ?
ಅದನ್ನು ಫಸ್ಟ್ ನಾವು ಸ್ಟೇಜಿಂಗ್ ಮಾಡಬೇಕು.
ಹಾಂ.
ಅದಕ್ಕೆ ಇಮೇಜಿಂಗ್ ಅಂದರೆ MRI, CT scan ಏನಾದರೂ ಮಾಡಿ ಯಾವ ಸ್ಟೇಜಲ್ಲಿದೆ ಅಂತ ನೋಡಬೇಕು.
ಹ್ಮ್. ಹ್ಮ್. ಹ್ಮ್.
ಮತ್ತು ಆಪರೇಬಲ್ ಸ್ಟೇಜಲ್ಲಿದ್ದರೆ ಅದಕ್ಕೆ ಆಪರೇಟ್ ಮಾಡಿದರೆ ಬೆಸ್ಟ್ ಟ್ರೀಟ್ಮೆಂಟ್ ಹೇಳ್ಬೋದು.
ಹ್ಮ್. ಹ್ಮ್.
ಆದರೆ ಅಡ್ವಾನ್ಸ್ ಸ್ಟೇಜ್, ಸ್ಟೇಜ್ 4 ಎಲ್ಲ ಇದ್ದರೆ ಅದಕ್ಕೆ ಹಾರ್ಮೋನಲ್ ಥೆರಪಿ ಅಂತ ಹೇಳ್ತೇವೆ ನಾವು.
ಹ್ಮ್. ಹ್ಮ್.
ಹಾರ್ಮೋನಲ್ ಥೆರಪಿಯಿಂದ ಸ್ಪ್ರೆಡ್ ಜಾಸ್ತಿ ಆಗದಾಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗ್ತದೆ.
ಓಕೆ.
ಸೊ ಬೇಸಿಕಲಿ prostate ಕ್ಯಾನ್ಸರ್ ಬೇರೆ ಕ್ಯಾನ್ಸರ್ನಾಗೆ ಅಗ್ರೆಸಿವ್ ಕ್ಯಾನ್ಸರ್ ಅಲ್ಲ.
ಹಾಂ.
ಸೊ ಜನರು ಇದ್ರೆ ಕ್ಯಾನ್ಸರ್ ಇದ್ದರೂ ತುಂಬ ವರ್ಷ ಬದುಕ್ತಾರೆ.
ಓಕೆ, ಪ್ರಾಸ್ಟೇಟಿಂದ ನೀವು ಹೇಳಿದರೆ ಟೆಸ್ಟೋಸ್ಟಿರಾನ್ಸ್ ಅದು ಪ್ರೊಡ್ಯೂಸ್ ಆಗುತ್ತೆ ಅಂತ ತಾವು ಹೇಳಿದ್ರಿ.
ಟೆಸ್ಟಿಸಿಂದ.
ಟೆಸ್ಟಿಸಿಂದ, ಓಕೆ, ಆ ಥರ ಪ್ರೊಡ್ಯೂಸ್ ಆಗುತ್ತೆ ಅಂತ ತಾವು ಹೇಳಿದ್ರಿ. ಈಗ ಈ ಕ್ಯಾನ್ಸರ್ ಬಂದರೆ, prostate ಕ್ಯಾನ್ಸರ್ ಬಂದರೆ, ಇನ್ ಕೇಸ್ ಯಂಗ್ಸ್ಟರ್ಸಲ್ಲಿ ಬಂದರೆ ಇದು ರಿಪ್ರೊಡಕ್ಷನ್ ಇದಕ್ಕೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ?
ಯೂಶ್ವಲಿ ಯಂಗ್ಸ್ಟರ್ಸಲ್ಲಿ prostate ಕ್ಯಾನ್ಸರ್ನ ಸಮಸ್ಯೆ ಬರುವುದಿಲ್ಲ.
ಹ್ಮ್.
ಯೂಶ್ವಲಿ 50, 60, 70 ಏಜ್ ಗ್ರೂಪಲ್ಲೇ ಈ ಕ್ಯಾನ್ಸರ್ ಬರುವಂಥದ್ದು.
ಹ್ಮ್.
ಸೊ ಯಂಗ್ಸ್ಟರ್ಸಿಗೆ ಪ್ರಾಸ್ಟೇಟಿಂದಾಗಿ ಹೆಚ್ಚಾಗಿ ಸಮಸ್ಯೆಗಳು ಬರುವುದಿಲ್ಲ.
ಓಕೆ.
ಹೆಚ್ಚಾಗಿ ಇದು ಓಲ್ಡ್ ಏಜ್ ಸಮಸ್ಯೆನೇ prostate.
ಓಕೆ, prostate ಕ್ಯಾನ್ಸರ್ ಬಂದರೆ ಸರ್ವೈವ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತಾ ಅಥವಾ ಯಾವ ರೀತಿಯಾಗಿರುತ್ತೆ ಅಂತ?
ಸರ್ವೈವಲ್ prostate ಕ್ಯಾನ್ಸರಲ್ಲಿ ಜಾಸ್ತಿ ಇರುತ್ತೆ, ಯಾಕೆಂದರೆ ತುಂಬ ಅಗ್ರೆಸಿವ್ ಕ್ಯಾನ್ಸರ್ ಅಲ್ಲ.
ಹಾಂ. ಹ್ಮ್.
10 ವರ್ಷ 15 ವರ್ಷ ಬದುಕುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ
ಓಕೆ, ಈಗ ನಾವು BPH ಬಗ್ಗೆ ಮಾತನಾಡ್ತಾ ಇದ್ವಿ, ಅದರ ಮಿಡಲಲ್ಲಿ prostate ಕ್ಯಾನ್ಸರ್ ಅನ್ನುವಂಥ ವಿಷಯದ ಬಗ್ಗೆ ಕೂಡ ತಾವು ಮಾಹಿತಿಯನ್ನು ನೀಡಿದ್ರಿ.
prostate ಕ್ಯಾನ್ಸರ್.
ಓಕೆ, ಇನ್ನು BPH ಬಗ್ಗೆ ಕೇಳೋದಾದ್ರೆ ಕಾಮನ್ ಸಿಂಪ್ಟಮ್ಸ್ ನೀವಾಗಲೇ ಹೇಳಿದ್ರಿ, ಬಟ್ ಅದನ್ನು ಒಂದು ಎಲಾಬ್ರೇಟ್ ಆಗಿ ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೆ ಯಾವ ರೀತಿಯಾಗಿ ಹೇಳ್ಬೋದು ಡಾಕ್ಟರ್?
ಅದೇ ಒಂದು ನಾವು ಹೇಳ್ತೇವೆ ಸ್ಟೋರೇಜ್ ಸಿಂಪ್ಟಮ್ಸ್ ಅಂತ.
ಹ್ಮ್.
ಯಾಕಂದರೆ ಮನುಷ್ಯನ ಹೆಚ್ಚಿನ ಟೈಮ್ ಮೂತ್ರ ಬ್ಲ್ಯಾಡರಲ್ಲಿ ಸ್ಟೋರ್ ಆಗಿರ್ತದೆ.
ಹ್ಮ್.
ಆ ಸ್ಟೋರ್ ಆಗಿರುವಂಥ ಟೈಮಲ್ಲಿರುವಂಥ ಸಿಂಪ್ಟಮ್ಸ್ ಅಂತ ಸ್ಟೋರೇಜ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ ನಾವು.
ಹ್ಮ್.
ಅದೇ ಫ್ರೀಕ್ವೆನ್ಸಿ ಅಂದರೆ ಆಗಾಗ ಮೂತ್ರ ಹೋಗೋದು.
ಹ್ಮ್.
ಕೆಲವರು ಗಂಟೆಗೊಂದ್ಸಲ, ಅರ್ಧ ಗಂಟೆಗೊಂದ್ಸಲ ಹೋಗಿ ಮೂತ್ರ ಪಾಸ್ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್.
ಕೆಲವರು ಅರ್ಜೆಂಟ್ ಅರ್ಜೆಂಟ್ ಆಗ್ತದೆ ಅಂತ ಹೇಳ್ತಾರೆ.
ಹ್ಮ್.
ಕೆಲವರು ಲೀಕ್ ಆಗ್ತದೆ ಅಂತ ಹೇಳ್ತಾರೆ.
ಹ್ಮ್.
ಕೆಲವರು ರಾತ್ರಿ ನಿದ್ದೆ ಬರೋದಿಲ್ಲ, ಆಗಾಗ ಮೂತ್ರ ಹೋಗಬೇಕು ಅಂತ ಹೇಳ್ತಾರೆ.
ಹ್ಮ್.
ಕೆಲವರು ಮೂತ್ರ ಮಾಡಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಸ್ವಲ್ಪ ಮೂತ್ರ ಬಾಕಿ ಇದ್ದಾಗ ಅನ್ನಿಸ್ತದೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಕೆಲವರು ಮೂತ್ರದ ಸ್ಪೀಡ್ ಕಮ್ಮಿ ಆಗಿದೆ ಅಂತ ಹೇಳ್ತಾರೆ.
ಹ್ಮ್.
ಕೆಲವರು ಮೂತ್ರ ಮಾಡಿ ಆದ ಮೇಲೆ ಡ್ರಾಪ್ ಡ್ರಾಪ್ ವಾಪಸ್ ಬೀಳ್ತಾ ಇರ್ತದೆ ಅಂತ ಹೇಳ್ತಾರೆ. ಸೊ ಇಂಥ ವೇರಿಯಸ್ ಸಿಂಪ್ಟಮ್ಸ್ ಪ್ರಾಸ್ಟೇಟಿನ BPHನಲ್ಲಿ ನೋಡಲಿಕ್ಕೆ ಸಿಗುತ್ತೆ.
ಓಕೆ, ಸಾಮಾನ್ಯವಾಗಿ ಇನ್ನು ಕೇಳುವುದಾದ್ರೆ OPDಗೆ, ತಮ್ಮ OPDಗೆ ಯಾವ ರೀತಿಯಾದಂತಹ ಕೇಸಸ್ ಬರುತ್ತೆ ನಮ್ಮ ಈ ಒಂದು ಏರಿಯಾದಲ್ಲಿ, ಅಂದರೆ ಮಂಗಳೂರು, ಉಡುಪಿ ಈ ಒಂದು ಏರಿಯಾದಲ್ಲಿ ಇಂಥ ಒಂದು ತೊಂದರೆಗಳು ರೇಷಿಯೋ ಯಾವ ರೀತಿಯಾಗಿದೆ ಅಂತ?
ಮೆಜಾರಿಟಿ ನಮ್ಮ OPDಗೆ ಪ್ರಾಯದ ಗಂಡಸರು ಬಂದರೆ ಇದೇ ಸಮಸ್ಯೆಯಿಂದ ಬಂದರು ಅಂತ ಅನ್ನಿಸ್ತದೆ. ಅವರು BPHನ ಸಮಸ್ಯೆಯಿಂದ ಬಳಲುತ್ತಿರ್ತಾರೆ, ಹಾಗೆ ಇದೇ ಸಿಂಪ್ಟಮ್ಸ್ ಇಟ್ಕೊಂಡು ಅವರು ಬರ್ತಾರೆ. ಸೊ ಬೇಸಿಕ್ಕಾಗಿ ನಾವು ಸ್ವಲ್ಪ ಇನ್ವೆಸ್ಟಿಗೇಷನ್ಸ್ ಅಂದರೆ ಟೆಸ್ಟ್ಗಳನ್ನು ಮಾಡಿ ಇದನ್ನು ಕನ್ಫರ್ಮ್ ಮಾಡ್ತೇವೆ. ಮತ್ತು ಅದರ ಪ್ರಕಾರ, ಅದರ ಸಿವಿಯಾರಿಟಿ ಪ್ರಕಾರ ಅದಕ್ಕೆ ಟ್ರೀಟ್ಮೆಂಟ್ನ ಪ್ಲ್ಯಾನ್ ಮಾಡ್ತೇವೆ.
ಎಸ್ ಡಾಕ್ಟರ್, prostate ನ ಕುರಿತಾಗಿ ಇನ್ನೊಂದಷ್ಟು ಹೆಚ್ಚಿನ ಮಾತುಕತೆ ತಮ್ಮ ಜೊತೆ ನಡೆಸಲಿಕ್ಕಿದ್ದೇವೆ. ಆದರೆ ಒಂದು ಸಣ್ಣ ಬ್ರೇಕ್ ತಗೊಂಡು ಬೇಗ ವಾಪಸ್ ಬಂದ್ಬಿಡೋಣ. ಎಸ್ ವೀಕ್ಷಕರೇ, ಆರೋಗ್ಯವಾಣಿ ವಿಶೇಷ ವೈದ್ಯಕೀಯ ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ಬಳಿಕ. ವಿರಾಮದ ಬಳಿಕ ಕಣಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಅರ್ಪಿಸುವ ಆರೋಗ್ಯವಾಣಿ ವಿಶೇಷ ವೈದ್ಯಕೀಯ ಸಂವಾದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆಗೆ ಡಾಕ್ಟರ್ ಅವಿನಾಶ್ ಜಗನ್ನಾಥ್ ಅವರಿದ್ದಾರೆ. ಅವರು ಇವತ್ತು ನಮಗೆ prostate ನ ಕುರಿತಾಗಿ ಮಾಹಿತಿಯನ್ನ ಹಾಗೆ ನಮ್ಮ ವೀಕ್ಷಕರಿಗೆ ಅದರಿಂದ ಆಗುವಂತಹ ತೊಂದರೆಗಳ ಕುರಿತಾಗಿ ಮಾತುಕತೆಯನ್ನು ನಾವು ನಡೆಸ್ತಾ ಇದ್ವಿ. ಎಸ್ ಡಾಕ್ಟರ್, ಈಗ ನಾವು BPH ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ರಿ. ಇನ್ನು ಅದರಲ್ಲಿರುವಂತಹ ಕಾಮನ್ ಸಿಂಪ್ಟಮ್ಸ್ ಅನ್ನ ನೀವು ಹೇಳಿದ್ರಿ. ಒಂದು ಸಲ ಒಬ್ಬ ವ್ಯಕ್ತಿಗೆ, ಒಬ್ಬ ಮನುಷ್ಯರಿಗೆ BPH ಬಂತು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಟೆಸ್ಟ್ಗಳ ಮೂಲಕ, ಇನ್ವೆಸ್ಟಿಗೇಷನ್ಗಳ ಮೂಲಕ ಇದನ್ನ ಪತ್ತೆ ಹಚ್ಚಬಹುದು ಅನ್ನುವಂಥದ್ದು?
ಮೊದಲದಾಗಿ ಪೇಷಂಟ್ OPDಗೆ ಬಂದಾಗ ನಾವು ಹಿಸ್ಟ್ರಿ ಕೇಳ್ತೇವೆ. ಸೊ ಹಿಸ್ಟ್ರಿಯಲ್ಲಿ ನಮಗೆ ಸ್ವಲ್ಪ ಐಡಿಯಾ ಬರ್ತದೆ ಏನು ಡಯಾಗ್ನೋಸಿಸ್ ಇದೆ ಅಂತ. ಅದಾದಮೇಲೆ ಎಕ್ಸಾಮಿನೇಷನಲ್ಲಿ ನಾವು ಗುದದ್ವಾರದಲ್ಲಿ ಟೆಸ್ಟ್ ಮಾಡಿ ಬೆರಳಾಕಿ prostate ಎನ್ಲಾರ್ಜ್ಮೆಂಟ್ ಆಗಿದ, ಅದರ ಕನ್ಸಿಸ್ಟೆನ್ಸಿ ಅದು ಹೇಗಿದೆ, ನಾರ್ಮಲ್ ಇದೆನಾ ಇಲ್ಲ ಕ್ಯಾನ್ಸರ್ ಲಕ್ಷಣಗಳಿದೆನಾ ಅಂತ ಫಿಸಿಕಲ್ ಎಕ್ಸಾಮಿನೇಷನ್ ಮಾಡಬೇಕಾಗ್ತದೆ. ಈ ಫಿಸಿಕಲ್ ಎಕ್ಸಾಮಿನೇಷನ್ ಹಿಸ್ಟ್ರಿ ಆದ ಬಳಿಕ ಕೆಲವು ಲ್ಯಾಬೊರೇಟ್ರಿ ಟೆಸ್ಟ್, ಕೆಲವು ಇಮೇಜ್ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡಬೇಕಾಗುತ್ತೆ. ಸೊ ಮೇನ್ಲಿ ನಾವು ಅಲ್ಟ್ರಾಸೌಂಡ್ ಅಂದರೆ ಸ್ಕ್ಯಾನಿಂಗ್, ಈ ಸ್ಕ್ಯಾನಿಂಗಲ್ಲಿ ಪ್ರಾಸ್ಟೇಟ್ನ ಸೈಜ್, ಪ್ರಾಸ್ಟೇಟಿದ್ದು ಯೂರಿನ್ ಪಾಸ್ ಮಾಡಿ ಆದ ಮೇಲೆ ಎಷ್ಟು ಯೂರಿನ್ ಉಳಿದಿದೆ ಬ್ಲ್ಯಾಡರಲ್ಲಿ, ಇಲ್ಲ ಪ್ರಾಸ್ಟೇಟಿಂದಾಗಿ ಬ್ಲ್ಯಾಡರಿಗೆ ಏನಾದ್ರು ಪೆಟ್ಟಾಗಿದ, ಏನಾದ್ರು ಚೇಂಜಸ್ ಆಗಿದ, ಇಲ್ಲ ಕಿಡ್ನಿಗೆ ಏನಾದ್ರು ಡ್ಯಾಮೇಜ್ ಆಗಿದ, ಇದೆಲ್ಲ ನಾವು ಸ್ಕ್ಯಾನ್ ಮುಖಾಂತರ ಪ್ರಾಸ್ಟೇಟ್ನ ಪೇಷಂಟಲ್ಲಿ ಇವ್ಯಾಲ್ಯೂಯೇಟ್ ಮಾಡ್ತೇವೆ. ಮತ್ತು ಒಂದು PSA ಅಂತ ಡೌಟ್ ಇದ್ದಲ್ಲಿ ಟೆಸ್ಟ್ ಮಾಡಿ PSA normal ಇದೆನಾ, ಕ್ಯಾನ್ಸರ್ ಲಕ್ಷಣಗಳಿದೆನಾ ಅಂತ ಒಂದು ಟೆಸ್ಟ್ ಮಾಡಬೇಕಾಗ್ತದೆ. ಮತ್ತು ಕೆಲವರು ನಮಗೆ ಮೂತ್ರ ತುಂಬ ಸ್ಲೋ ಹೋಗ್ತದೆ ಅಂತ ಹೇಳ್ತಾರೆ, ಬಟ್ ಅದು ಕನ್ಫರ್ಮ್ ಮಾಡಲಿಕ್ಕೆ ನಾವೊಂದು ಯೂರಿನ್ ಸ್ಪೀಡ್ ಟೆಸ್ಟ್ ಅಂದರೆ ಯೂರೋಫ್ಲೋಮೆಟ್ರಿ ಅಂತ ಒಂದು ಟೆಸ್ಟ್ ಮಾಡ್ತೇವೆ.
ಓಕೆ.
ಆ ಟೆಸ್ಟಲ್ಲಿ ನಮಗೆ ಕಂಪ್ಯೂಟರ್ ಒಂದು ರೀಡಿಂಗ್ ಕೊಡ್ತದೆ, ಆ ರೀಡಿಂಗ್ ಯೂರಿನ್ ಸ್ಪೀಡ್ ಹೇಗಿದೆ ಅಂತ, ಅದು ನಾರ್ಮಲ್ ಇದೆನಾ, ಅದು ಎಬ್ನಾರ್ಮಲ್ ಇದೆನಾ, ಅದು prostate ಜೊತೆ ಬೇರೆ ಬ್ಲ್ಯಾಡರ್ ಡಿಸ್ಫಂಕ್ಷನ್ ಏನಾರು ಇದೆನಾ, ಇಲ್ಲ ಸ್ಟ್ರಿಕ್ಚರ್ ಏನಾರು ಇದೆನಾ, ಅಂದರೆ ಮೂತ್ರ ನಾಳದ್ದೇನಾದ್ರು ಸಮಸ್ಯೆ ಇದೆನಾ, ಇದರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಯೂರೋಫ್ಲೋಮೆಟ್ರಿಯಲ್ಲಿ ನಮಗೆ ಸಿಗ್ತದೆ.
ಓಕೆ.
ಸೊ ಇದೆಲ್ಲ ಕಂಬೈನ್ ಮಾಡಿ ನಾವೊಂದು ಪ್ಲ್ಯಾನಿಗೆ ಬರ್ತೇವೆ, ಟ್ರೀಟ್ಮೆಂಟ್ ಪ್ಲ್ಯಾನಿಗೆ.
ಓಕೆ, ಇನ್ನು ಯೂರಿನ್ ಔಟ್ಪುಟ್ಟಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತಾ? ಅಂದರೆ ಯೂರಿನ್ ಔಟ್ಪುಟ್ ಯಾವ ರೀತಿ ಆಗಿರುತ್ತೆ ಅಂತ ಡಾಕ್ಟರ್?
ಯೂರಿನ್ ಔಟ್ಪುಟ್ಟಲ್ಲಿ ಕಮ್ಮಿ ಔಟ್ಪುಟ್ ಇರುವ ಚಾನ್ಸ್ ಇದೆ.
ಹ್ಮ್
ಯಾಕಂದರೆ ಕಿಡ್ನಿಗೆ ಏನಾದ್ರು ಡ್ಯಾಮೇಜ್ ಆದರೆ ಮೂತ್ರ ಔಟ್ಪುಟ್ಟೇ ಕಮ್ಮಿ ಆಗುವ ಚಾನ್ಸ್ ಇದೆ.
ಹ್ಮ್
ಇಲ್ಲ ಅಂದರೆ ಔಟ್ಪುಟ್ ಏನು ಪ್ರಾಬ್ಲಮ್ ಆಗೋದಿಲ್ಲ, ಯೂರಿನ್ ಸ್ಪೀಡಲ್ಲಿ ಪ್ರಾಬ್ಲಮ್ ಆಗ್ತದೆ, ಯೂರಿನ್ ಫ್ಲೋ ಅಲ್ಲಿ ಪ್ರಾಬ್ಲಮ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯೂರಿನ್ ಟೋಟಲ್ ಔಟ್ಪುಟ್ಟಿಗೆ ಏನು ಎಫೆಕ್ಟ್ ಆಗೋದಿಲ್ಲ.
ಸೊ ಅದರ ಒಂದು ಯೂರಿನ್ನಲ್ಲಿ ಯಾವ ರೀತಿಯಾದಂತಹ ತೊಂದರೆಗಳು ಬರುವುದಿಲ್ಲ ಅಂತ ತಾವು ಹೇಳ್ತಾ ಇದ್ರ? ಅಂದರೆ ಯೂರಿನ್ ಕಲರಲ್ಲಿ ಆಗಿರ್ಬೋದು, ಆ ರೀತಿ ಏನಾದರೂ ಗೊತ್ತಾಗುತ್ತಾ ಅಂತ?
ಅಂದರೆ ತುಂಬ ಹೊತ್ತು ಸ್ಟ್ಯಾಗ್ನೆಂಟ್ ಆಗಿ ಯೂರಿನ್ ಬ್ಲಾಕ್ ಆಗಿ ಬ್ಲ್ಯಾಡರಲ್ಲೇ ಸ್ಟೋರ್ ಆಗಿದ್ದರೆ ಯೂರಿನ್ ಕಲರ್ ಚೇಂಜ್ ಇರ್ಬೋದು, ಇಲ್ಲ ವಾಪಸ್ ವಾಪಸ್ ಇನ್ಫೆಕ್ಷನ್ ಆಗ್ಬೋದು, ಇದರಿಂದ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ಕೆಲವೊಮ್ಮೆ ಬ್ಲೀಡಿಂಗ್ ಆಗ್ಬೋದು, ಕೆಂಪು ಕಲರ್ ಯೂರಿನ್ ಹೋಗ್ಬೋದು.
ಹಾಂ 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 ಓಕೆ. ಹ್ಞೂ ಹ್ಞೂ
ಸೊ ಇದೆಲ್ಲ ಸಮಸ್ಯೆಗಳು ನೋಡಲಿಕ್ಕೆ ಸಿಗುತ್ತೆ, ಚಾನ್ಸಸ್ ಇದೆ, ಇರುತ್ತೆ.
UTI ಆಗುವ ಇರುತ್ತೆ. ಓಕೆ, ಇನ್ನು ಕೇಳೋದಾದರೆ ಡಾಕ್ಟರ್, ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ಗಳು ಇದಕ್ಕೆ ಲಭ್ಯವಿದೆ ಅಂತ?
ಸೊ ಇನಿಷಿಯಲ್ ಸ್ಟೇಜಲ್ಲಿ ಪೇಷಂಟ್ ಬಂದಾಗ ನಾವು ಮೆಡಿಕಲಿ ಅದನ್ನು ಟ್ರೀಟ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ, ಅಂದರೆ ಟ್ಯಾಬ್ಲೆಟ್ಸ್ ಮುಖಾಂತರ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಆಲ್ಫಾ ಬ್ಲಾಕರ್ ಅಂತ ಒಂದು ಟ್ಯಾಬ್ಲೆಟ್ ಕೊಟ್ಟು ಅದರ ಸಿಮ್ಟಮ್ಸ್ ಇಂಪ್ರೂವ್ಮೆಂಟ್ ಆಗುತ್ತಾ ಅಂತ ನೋಡ್ಬೋದು.
ಹ್ಞೂ ಹ್ಞೂ
ಸೊ ಅರೌಂಡ್ 3 ಮಂತ್ ಇಲ್ಲ 6 ಮಂತ್ಸ್ ಟ್ಯಾಬ್ಲೆಟ್ ಮುಖಾಂತರ ಟ್ರೈ ಮಾಡ್ಬೋದು.
ಹ್ಞೂ ಹ್ಞೂ
ಕೆಲವೊಮ್ಮೆ ಸೈಜ್ ದೊಡ್ಡದಿದ್ದರೆ ಅದಕ್ಕೊಂದು ಡ್ಯೂಟಾಸ್ಟ್ರೈಡ್ ಅಂತ ಒಂದು ಟ್ಯಾಬ್ಲೆಟ್ ಆ್ಯಡ್ ಮಾಡಿ ಸೈಜ್ ಕಮ್ಮಿ ಮಾಡಲಿಕ್ಕೆ ಸಹ ನಾವು ಟ್ರೈ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಈ ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ ಅಂತ ಹೇಳಿದರೆ ಸರ್ಜಿಕಲ್ ಟ್ರೀಟ್ಮೆಂಟ್ ಆಪ್ಷನ್ ಕೊಡಬೇಕಾಗುತ್ತೆ.
ಹ್ಞೂ ಓಕೆ, ಯಾವ ಎಲ್ಲ ಸ್ಟೇಜಲ್ಲಿ ನಿಮಗೆ ಈ ಒಂದು ಮೆಡಿಕಲ್ ಟ್ರೀಟ್ಮೆಂಟನ್ನು ಮಾಡ್ಬೋದು ಅಂತ? ತುಂಬಾ ಒಂದು ಸಿವಿಯರ್ ಕ್ರಿಟಿಕಲ್ ಕಂಡೀಷನಲ್ಲಿ ಆದರೆ ನಿಮಗೆ ಸರ್ಜಿಕಲ್ ಟ್ರೀಟ್ಮೆಂಟಿಗೆ ಹೋಗಬೇಕಾಗುತ್ತೆ. ಬಟ್ ಈ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನುವಂಥದ್ದು ಒಂದು ಅಂಟಿಲ್ ಯಾವ ಒಂದು ಸ್ಟೇಜ್ ತನಕ ನಿಮಗೆ ಮಾಡ್ಬೋದು ಅಂತ?
ಬೇಸಿಕಲಿ BPH patient symptoms ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಪೇಷಂಟಿಗೆ ಲೈಫ್ ಸ್ಟೈಲಿಗೆ ಎಷ್ಟು ಎಫೆಕ್ಟ್ ಆಗ್ತದೆ, ಅವರ ಸಿಮ್ಟಮ್ಸಿಂದ ಎಷ್ಟು ಅವ್ರು ಬಾದರ್ಡ್ ಇದ್ದಾರೆ, ಅದರ ಪ್ರಕಾರ ಟ್ರೀಟ್ಮೆಂಟ್ ನಾವು ಡಿಸೈಡ್ ಮಾಡ್ತೇವೆ.
ಹ್ಞೂ ಹ್ಞೂ
ಸೊ ತುಂಬಾ ಅವರಿಗೆ ಲೈಫ್ ಸ್ಟೈಲಿಗೆ ಎಫೆಕ್ಟ್ ಆಗಿದ್ದರೆ, ಡೇ ಟು ಡೇ ಆ್ಯಕ್ಟಿವಿಟಿಗೆ ಎಫೆಕ್ಟ್ ಆಗಿದ್ದರೆ, ಮೆಡಿಸಿನ್ನಿಂದ ಇಂಪ್ರೂವ್ಮೆಂಟ್ ಇಲ್ಲದಿದ್ದರೆ ಆಗ ನಾವು ಸರ್ಜರಿದು ಆಪ್ಷನ್ ಅವರಿಗೆ ಕೊಡ್ತೇವೆ.
ಹ್ಞೂ ಓಕೆ,
ಇಲ್ಲ ಅಂದರೆ ಆದಷ್ಟು ಮೆಡಿಸಿನಲ್ಲೇ ಇಂಪ್ರೂವ್ ಆಗ್ತದಂತ ನೋಡ್ಬೋದು.
ನೋಡ್ಬೋದು. ಇನ್ನು ಸರ್ಜಿಕಲ್ ಟ್ರೀಟ್ಮೆಂಟ್ ಯಾವ ರೀತಿ ಆಗಿರುತ್ತೆ ಅಂತ ಡಾಕ್ಟರ್?
ಸರ್ಜಿಕಲ್ ಟ್ರೀಟ್ಮೆಂಟ್ ಅಂದರೆ ಅಂಡರ್ ಅನೆಸ್ಥೇಷಿಯಾ ಅದನ್ನು ನಾವು ಮೂತ್ರ ಹೋಗುವ ದಾರಿಯಿಂದಲೇ ಒಳಗೆ ಹೋಗಿ ಎಂಡೋಸ್ಕೋಪಿ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಎಂಡೋಸ್ಕೋಪಿಕಲಿ ಅದನ್ನು ಟಿವಿಯಲ್ಲಿ ನೋಡ್ತಾ ಒಳಗೆ ಆ ಗೆಡ್ಡೆ ಏನಿದೆ, ನಾರ್ಮಲ್ ಗೆಡ್ಡೆ, ಅದನ್ನು ನಾವು ಕೆರೆದು ಮೂತ್ರದ ದಾರಿಯನ್ನು ಸರಿ ಮಾಡಿ ಕೊಡ್ತೇವೆ.
ಹ್ಞೂ ಓಕೆ, ಈ ಒಂದು ಪ್ರೊಸೀಜರ್ ಎಷ್ಟು ಟೈಮ್ ಇದ್ದು ಅಂತ?
ಇದು ಒಂದು 90 ಮಿನಿಟ್ಸ್ ಒಳಗೆ ಮಾಡಬೇಕಾದಂಥ ಪ್ರೊಸೀಜರ್.
ಹ್ಞೂ
ಸೊ ಅಂಡರ್ ಸ್ಪೈನಲ್ ಇಲ್ಲ ಜನರಲ್ ಅನೆಸ್ಥೇಷಿಯಾ ಮಾಡಿ ಕೊಡ್ಬೋದು.
ಓಕೆ.
ಪೇಷಂಟು ಒಂದು ದಿನ ಮೊದಲು ಬಂದು ಅಡ್ಮಿಟ್ ಆದರೆ ನೆಕ್ಸ್ಟ್ ದಿನ ಸರ್ಜರಿ ಎಲ್ಲ ಫಿಟ್ನೆಸ್ ಇದ್ದರೆ ಮಾಡಿ ಒಂದು 2 ದಿನದಲ್ಲಿ ಡಿಸ್ಚಾರ್ಜ್ ಮಾಡಿ ಕ್ಯಾಥೆಟರ್ ತೆಗೆದು ಮನೆಗೆ ಕಳಿಸ್ಬೋದು.
ಹ್ಞೂ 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 ಓಕೆ, ಇದು ಸರ್ಜಿಕಲ್ ಟ್ರೀಟ್ಮೆಂಟ್ ಆದ ನಂತರ, ಸರ್ಜರಿ ಆದ ನಂತರ ಒಂದು ಪೇಷಂಟಿಗೆ ರಿಕವರಿ ಆಗೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ doctor?
Usually within 1 week patient recover ಆಗ್ತಾರೆ.
ಹ್ಞೂ ಹ್ಞೂ
ಹೆವಿ ಎಕ್ಸಸೈಸ್ ಇಲ್ಲ ಮೋಷನ್ ಪಾಸ್ ಮಾಡುವಾಗ ಸ್ಟ್ರೈನ್ ಮಾಡೋದು, ತುಂಬ ಕೆಮ್ಮುವಂಥದ್ದು, ಇದನ್ನೆಲ್ಲ ಪೋಸ್ಟ್ ಆಪ್ ಪೀರಿಯಡಲ್ಲಿ ಅವಾಯ್ಡ್ ಮಾಡಬೇಕಾಗುತ್ತೆ. ಸೊ ಇದನ್ನೊಂದು ಅಡ್ವೈಸ್ ಮಾಡ್ತೇವೆ. ಮತ್ತು ವರ್ಕಿಗೆ ಅರೌಂಡ್ 1 ವೀಕ್ ಆಫ್ಟರ್ ರೆಸ್ಯೂಮ್ ಆಗ್ಬೋದು,
ಓಕೆ, ಯಾವ ರೀತಿಯಾದಂತಹ ತೊಂದರೆಗಳು ಆಗೋದಿಲ್ಲ ಒಂದು ವೀಕ್ ಆದ ನಂತರ ತಾವು ಹೇಳ್ತಾ ಇದ್ದೀರಾ.
1 ವೀಕ್. ಹೌದು.
ಓಕೆ, ಇನ್ನು ಕೇಳೋದಾದರೆ ಒಂದು ಸಲ ಸರ್ಜರಿ ಆದ ನಂತರ ಅಥವಾ ಈ ಒಂದು ಟ್ರೀಟ್ಮೆಂಟನ್ನು ತಗೊಂಡ ನಂತರ ಮತ್ತೊಂದು ಸಲ ಈ ಒಂದು ತೊಂದರೆ ಕಾಣಿಸಿಕೊಳ್ಳುವಂತಹ ಚಾನ್ಸಸ್ ಇದೆಯಾ? ಅಂದರೆ ಇದೊಂದು ಪರ್ಮನೆಂಟ್ ಕ್ಯೂರೇಬಲ್ ಅಥವಾ ಏನು ಅಂತ?
ಕೆಲವರಿಗೆ ವಾಪಸ್ ಇದು ಸಿಮ್ಟಮ್ಸ್ ಬರುವ ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಮೇ ಬಿ 1 ವರ್ಷ ಆದಮೇಲೆ ಬರ್ಬೋದು, ಕೆಲವರಿಗೆ 5 ವರ್ಷ ಆದಮೇಲೆ ಬರ್ಬೋದು, ಕೆಲವರಿಗೆ ಬರದೇ ಇರ್ಬೋದು.
ಹ್ಮ್
ಸೊ ಈ ಕಾಯಿಲೆ ಅಂದರೆ ಈ ಗೆಡ್ಡೆ ವಾಪಸ್ ಗ್ರೋ ಆಗುವ ಚಾನ್ಸಸ್ ಇದೆ.
ಓಕೆ, ಈಗ ಸರ್ಜರಿ ಮಾಡಿ ಆದ ನಂತರ ಒಂದ್ಸಲ ಸರ್ಜರಿ ಆಗಿದೆ, ಇನ್ನೊಂದ್ಸಲ ಅದು ಬಂದರೆ ಇನ್ನೊಂದ್ಸಲ ಸರ್ಜರಿ ಮಾಡಿಸ್ಬೇಕಾಗಬೇಕಂತ?
ಆದಷ್ಟು ಮೆಡಿಕಲ್ಲಿ ಟ್ರೈ ಮಾಡ್ಬೋದು, ಬಟ್ ಪದೇ ಪದೇ ಬರುವುದಾದರೆ ಸರ್ಜಿಕಲ್ ಟ್ರೀಟ್ಮೆಂಟ್ ಬೆಸ್ಟ್ ಅಂತ ಹೇಳ್ತೇವೆ.
ಓಕೆ, ಆ ರೀತಿಯಾಗಿ ಸೊ ಬರುವಂತಹ ಚಾನ್ಸಸ್ ಇದೆ, ಕೆಲವರಲ್ಲಿ ಬರದೆಯೂ ಇರ್ಬೋದು ಅಂತ ತಾವು ಹೇಳ್ತಾ ಇದ್ದೀರಾ.
ಇರ್ಬೋದು.
ಓಕೆ, ಇನ್ನೊಂದು ಸಲ ಏನಪ್ಪ ಅಂತ ಇನ್ನೊಂದು ಕ್ವೆಶನ್ ಏನಪ್ಪ ಅಂತಂದರೆ, ಓಕೆ, ನಾವೆಲ್ಲ ಹೇಗೆ ಅಂತ ಹೇಳಿದರೆ ಒಂದು ಪ್ರಾಬ್ಲಮ್ ಕಾಣಿಸಿಕೊಂಡ್ರೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ತುಂಬ ಜನರಿಗೆ ಸ್ವಲ್ಪ ಉದಾಸೀನ ಆಗುತ್ತೆ, ಯಾಕೆ ಹೋಗಬೇಕು, ಸ್ವಲ್ಪ ದಿನ ಬಿಟ್ಟು ಹೋಗುವ ಅಂತ ಆಗುತ್ತೆ. ಸೊ ಇಂಥ ಒಂದು ಕಂಡೀಷನಲ್ಲಿ ಪ್ರಾಸ್ಟೇಟ್ನಲ್ಲಿ ಕಾಣಿಸಿಕೊಳ್ಳುವಂತಹ ಸಮಸ್ಯೆಗಳಿಗೆ ಅದನ್ನು ನೆಗ್ಲೆಕ್ಟ್ ಮಾಡಿ ಹಾಸ್ಪಿಟಲಿಗೆ ಬರದಿದ್ದರೆ, ಡಾಕ್ಟರ್ ಹತ್ರ ತೋರಿಸ್ತಾ ಇದ್ದರೆ ಯಾವ ರೀತಿಯಾದಂತಹ ಕಾಂಪ್ಲಿಕೇಶನ್ಸ್ ಕಾಣಿಸ್ಕೊಳ್ಬೋದು ಅಂತ ಡಾಕ್ಟರ್?
ಒಳ್ಳೆ ಕ್ವಶನ್. ಇದು ಪ್ರಾಸ್ಟೇಟನ್ನು ಹಾಗೆ ಸಮಸ್ಯೆ ಇದ್ದಾಗ ಬಿಟ್ಟರೆ ಪದೇ ಪದೇ ಇನ್ಫೆಕ್ಷನ್ ಆಗ್ಬೋದು, ಮೂತ್ರದ್ದು ಜ್ವರ ಬರುವಂಥದ್ದು, ಆ್ಯಂಟಿಬಯೋಟಿಕ್ ಸೇವನೆ ಮಾಡಬೇಕಾಗಿ ಬರುವಂಥದ್ದು, ಇಂಥ ಸಮಸ್ಯೆ ಆಗ್ಬೋದು.
ಹ್ಮ್
ಇಲ್ಲ ಮೂತ್ರ ಸ್ಟೋರ್ ಆಗಿದ್ದಾಗ ಅಲ್ಲಿ ಸ್ಟೋನ್ ಆಗುವ ಚಾನ್ಸಸ್ ಇದೆ. ಸೊ ಮೂತ್ರ ಕೋಶದಲ್ಲಿ ಕಲ್ಲಾಗುವ ಚಾನ್ಸ್ ಇದೆ.
ಹ್ಮ್
ಮತ್ತು ಹಾಗೆ ಬಿಟ್ಟರೆ ಮೇಲೆ ಕಿಡ್ನಿಗೆ ಡ್ಯಾಮೇಜ್ ಆಗಿ 2 ಕಿಡ್ನಿ ಫೇಲ್ ಆಗುವ ಚಾನ್ಸ್ ಇದೆ.
ಓಕೆ
ಹಾಗೆ ಇದೆಲ್ಲ ಕಾಂಪ್ಲಿಕೇಶನ್ಸ್ ಪ್ರಾಸ್ಟೇಟಿಂದಾಗಿ ಆಗುವಂಥದ್ದು. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೋಸ್ಕರ ಆದಷ್ಟು ಬೇಗ ಸರ್ಜರಿ ಮಾಡಿಸಿಕೊಳ್ಳಿಕ್ಕೆ ನಾವು ಅಡ್ವೈಸ್ ಮಾಡೋದು,
ಓಕೆ, ಹಾಸ್ಪಿಟಲಿಗೆ ಬಂದು ಟ್ರೀಟ್ಮೆಂಟನ್ನು ಪಡ್ಕೋಬೇಕು ಅಂತ ಹೇಳ್ತಾ ಇದ್ರ.
ಪಡ್ಕೋಬೇಕು.
ಇನ್ನೊಂದು ಡಾಕ್ಟರ್, ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ತಾವು ಹೇಳಿದ್ರಿ ಟ್ಯಾಬ್ಲೆಟನ್ನು ಕೊಟ್ಟು ಸರಿ ಮಾಡ್ಬೋದು ಅಂತ ಹೇಳಿದ್ರಿ. ಈ ಒಂದು ಟ್ಯಾಬ್ಲೆಟ್ ಅನ್ನುವಂಥದ್ದು ಎಷ್ಟು ಸಮಯದವರೆಗೆ ತಗೊಳ್ಬೇಕು ಆಗುತ್ತೆ ಅಂತ?
ಕೆಲವರಿಗೆ 6 ತಿಂಗಳವರೆಗೆ ಕೊಟ್ಟು ನೋಡ್ಬೋದು, ಏನಾ ಸಿಮ್ಟಮ್ಸಲ್ಲಿ ಇಂಪ್ರೂವ್ಮೆಂಟ್ ಇದೆನಾ, ಅವರಿಗೆ ಬೆನಿಫಿಟ್ ಆಗಿದೆ ಟ್ಯಾಬ್ಲೆಟಿಂದ ಅಂತ.
ಹ್ಮ್ ಓಕೆ
ಅವರಿಗೆ ಟ್ಯಾಬ್ಲೆಟಿಂದ ಬೆನಿಫಿಟ್ ಆಗೋದಿಲ್ಲದಿದ್ದರೆ ನಾವು ಸರ್ಜಿಕಲ್ ಆಪ್ಷನ್ ಅಡ್ವೈಸ್ ಮಾಡ್ಬೋದು,
ಓಕೆ, 6 ಮಂತ್ಸ್ವರೆಗೆ ತಾವು ಮೆಡಿಸಿನಲ್ಲಿ ಟ್ರೈ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಾ.
ಟ್ರೈ ಮಾಡ್ಬೋದು.
ಓಕೆ, ಇನ್ನು ಕೊನೆಯದಾಗಿ ಕೇಳುವುದಾದರೆ ನಮ್ಮ ಕಣಚೂರು ಆಸ್ಪತ್ರೆಯಲ್ಲಿ ಈ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ಗಳು ಲಭ್ಯವಿದೆ ಅಂತ ಡಾಕ್ಟರ್?
ಕಣಚೂರು ಹಾಸ್ಪಿಟಲಲ್ಲಿ ಈ ಸರ್ಜಿಕಲ್ ಟ್ರೀಟ್ಮೆಂಟ್ ಆಪ್ಷನ್ನು ಇದೆ, ಮೆಡಿಕಲ್ ಟ್ರೀಟ್ಮೆಂಟ್ ಆಪ್ಷನ್ನು ಇದೆ. ಸೊ ಸರ್ಜರಿ ಇಂಡಿಕೇಷನ್ ಇದ್ದಲ್ಲಿ ಬಂದು ಅಡ್ಮಿಟ್ ಆದರೆ ಈ ಸರ್ಜರಿಯನ್ನು ಮಾಡಿಕೊಡುವ ಆಪ್ಷನ್ಸ್ ಇದೆ.
ಓಕೆ, ಇನ್ನು ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದು ನಮಗೆ prostate ನ ಬಗ್ಗೆ ಮಾಹಿತಿಯನ್ನು ನೀಡಿದರೆ, ನಮ್ಮ ವೀಕ್ಷಕರಿಗೆ ಈ ಒಂದು prostate ನಲ್ಲಿ ಯಾವ ರೀತಿಯಾದಂತಹ ತೊಂದರೆಗಳು ಬರುತ್ತೆ, ಯಾವ ರೀತಿಯಾಗಿ ಅದನ್ನು ಗುಣಪಡಿಸ್ಕೊಳ್ಬೋದು ಅಂತ ಒಂದು ಮಾಹಿತಿಯನ್ನು ನೀಡಿದ್ರಿ. ತಮಗೆ ಧನ್ಯವಾದಗಳು ಡಾಕ್ಟರ್. ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ನಮ್ಮ ಆರೋಗ್ಯವಾಣಿ ವಿಶೇಷ ವೈದ್ಯಕೀಯ ಸಂವಾದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಡಾಕ್ಟರ್ ಅವಿನಾಶ್ ಜಗನ್ನಾಥ್ ಅವರು prostate ನ ಕುರಿತಾಗಿ ಮಾಹಿತಿಯನ್ನು ನೀಡಿದರು. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಭಾಗದ ಬಗ್ಗೆ ಹಾಗೆ ಈ ಒಂದು ಭಾಗದಲ್ಲಿ ಕಾಣಿಸಿಕೊಳ್ಳುವಂತಹ ಸಮಸ್ಯೆಗಳ ಬಗ್ಗೆ ಮಾಹಿತಿ ಸಿಕ್ಕಿದೆ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷತೆ. ನಿರಂತರ ಸುದ್ದಿ, ಮಾಹಿತಿ, ಮನೋರಂಜನೆಗಾಗಿ ನಮ್ಮ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.